ಹಲೋ ಫ್ರೆಂಡ್ಸ್, ನಮಸ್ಕಾರ. AVK Hobby Ideasಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ನೀಡಲ್ ಲೇಸ್ನ ಹೇಗೆ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ಈ ಹೇಗೆ ಹಾಕೋದು ಅಂತ ನೋಡೋದಕ್ಕಿಂತ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK Hobby Ideasಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನೀಡಲ್ ಲೇಸ್ ಹೇಗೆ ಹಾಕೋದು ಅಂತ ನೋಡಿಬಿಡೋಣವಾ. ನೋಡಿ, ರೀತಿ ದಾರನೆಲ್ಲ ಹೇಗೆ ರೆಡಿ ಮಾಡ್ಕೋಬೇಕು ಅನ್ನೋ ವಿಡಿಯೋ ನಾನು ಆಲ್ರೆಡಿ ಹಾಕಿದ್ದೀನಿ. ಒಂದು 2-3 ಡಿಸೈನ್ಸ್ನೂ ಸಹ ಹಾಕಿದ್ದೀನಿ. ಅದರ ಲಿಂಕನ್ನ ನಾನು ಮೇಲ್ಗಡೆ ಐ ಬಟನಲ್ಲಿ ಹಾಕಿದ್ದೀನಿ, ಚೆಕ್ ಮಾಡಿ ನಿಮಗೆ ಸಿಗತ್ತೆ. ನೋಡಿ, ಹೀಗೆ ಸೂಜಿಯನ್ನು ತಗೊಂಡು ಹೀಗೊಂದು ನಾಟನ್ನು ಹಾಕ್ಕೋತಾ ಇದ್ದೀನಿ. ನಂತರ ಹೀಗೆ ಹೀಗೆ ಬರುತ್ತೆ ನೋಡಿ. ನೆಕ್ಸ್ಟು ಈ ಗ್ಯಾಪ್ ಇರುತ್ತಲ್ಲ, ಹೀಗೆ ಒಂದು 3 ಬಾರಿ ಸೂಜಿಗೆ ಸುತ್ತಬಿಟ್ಟು ದಾರನ ಎಳ್ಕೋಬೇಕು. ಹೀಗೆ ನಂತರ ಮತ್ತೆ ನೋಡಿ, ಈ ಗ್ಯಾಪಲ್ಲೇ ಹೀಗೆ ಸೂಜಿನ ಹೀಗೆ ಹಾಕಿಬಿಟ್ಟು ಹೀಗೆ ಎಳ್ಕೋಬೇಕು. ಮತ್ತೊಮ್ಮೆ ಇದೇ ರೀತಿ ಈ ಗ್ಯಾಪಲ್ಲಿ ಸೂಜಿನ ಹಾಕ್ತಾ ಇದ್ದೀನಿ. ಹೀಗೆ ಒಂದು ಸುತ್ತು ಹಾಕಿಬಿಟ್ಟು ಟೈಟಾಗಿ ಹೀಗೆ ಎಳ್ಕೋಬೇಕು. ನಂತರ ನೋಡಿ, ಹೀಗೂ ಸಹ ಹಾಕ್ಕೋಬೋದು. ಇದ್ರ ಕೆಳಗಡೆ ದಾರ ಬರಬೇಕು.
ಹೀಗೆ ಈ ಗ್ಯಾಪ್ನಲ್ಲಿ ಹಾಕಿಬಿಟ್ಟು ಒಂದು 3 ರೌಂಡು ಹೀಗೆ ಸುತ್ತಿ ಸೂಜಿಯನ್ನು ಎಳ್ಕೋಬೇಕು. ನೆಕ್ಸ್ಟ್ ನೋಡಿ, ಹೀಗೆ ತುಂಬ ಸಿಂಪಲ್ಲಾಗಿ ಮತ್ತು ಬಹಳ ಈಸಿಯಲ್ಲಿ ಹಾಕ್ಕೊಂಡು ಹೋಗ್ಬೋದು. ನೋಡಿ, ನಾವು ಹ್ಯಾಂಡ್ ಎಂಬ್ರಾಯ್ಡ್ರಿಲಿ not ಹಾಕ್ತೀವಲ್ಲ, ಆಲ್ಮೋಸ್ಟ್ ಅದೇ ಥರ ಬರುತ್ತೆ. ನೋಡಿ, ಇದೇ ರೀತಿಯಲ್ಲಿ ಹಾಕ್ಕೊಂಡು ಹೋಗಬೇಕು. ನೋಡಿ, ಈ ರೀತಿಯಲ್ಲಿ ಕಾಣಿಸುತ್ತೆ. ತುಂಬ ನೀಟಾಗಿ ಹಾಕ್ಕೊಂಡು ಹೋಗಬೇಕು. ಇದೇ ರೀತಿಯಲ್ಲಿ ಸೀರೆಗೆ ಫುಲ್ ಹಾಕಿ ಇಲ್ಲೆಲ್ಲ ಕುಚ್ಚು ಕಟ್ಟನ್ನು ಸಹ ಕಟ್ಕೊಂಡು ಹೋಗ್ಬೋದು. ತುಂಬ ಸುಲಭವಾಗಿ ನೀಡಲ್ ಲೇಸ್ನ ಹಾಕ್ಬೋದು ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡಿ, ಅವರಿಗೂ ಸಹ ಒಂದು ಹೊಸ ರೀತಿಯ ನೀಡಲ್ ಲೇಸ್ ಕಲಿಯೋದಕ್ಕೆ ಸಹಾಯ ಆಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye. Thank you for watching friends.